Hi friends, very good morning. Welcome back to Davangere Tutorials and Raman Tutorials for GK channel. ಸ್ನೇಹಿತರೆ, ಮುಂಬರುವಂತಹ TET, PSTR, GPSTR, HSTR ತರಗತಿಗಳಿಗೆ ಜೊತೆಗೆ RRB Group D surveyor exams, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅನುಕೂಲವಾಗುವಂತಹ ವಿಜ್ಞಾನ ವಿಷಯಗಳಿಗೆ ಸಂಬಂಧಿಸಿದಂತಹ ಅತಿ ಪ್ರಮುಖ ಪ್ರಶ್ನೋತ್ತರಗಳ ಸರಣಿಯಲ್ಲಿ ಈಗಾಗಲೇ ಹಲವಾರು ಕಾನ್ಸೆಪ್ಟ್ನ ಡಿಸ್ಕಸ್ ಮಾಡಿದ್ದೀವಿ. ನೀವು ಸಹ ಕ್ಲಾಸಸ್ನ ವಾಚ್ ಮಾಡ್ತಾ ಚೆನ್ನಾಗಿ ಬರ್ತಾ ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಇವತ್ತು ಕಳೆದ ತರಗತಿಯಲ್ಲಿ ನಾವು ಸೂಕ್ಷ್ಮಾಣು ಜೀವಿಶಾಸ್ತ್ರದ ಬಗ್ಗೆ ಮಾಹಿತಿಯನ್ನ ಡಿಸ್ಕಸ್ ಮಾಡಿದ್ವಿ, ರೈಟ್? ಅದಕ್ಕೂ ಸಹ ಅಷ್ಟೇ ಬಹಳ ಉತ್ತಮವಾಗಿ ಸ್ಪಂದಿಸಿ ಚೆನ್ನಾಗಿ ಆನ್ಸರ್ ಮಾಡಿದ್ದೀರಾ. ಆ ಕ್ಲಾಸ್ನ ಕೊನೆಯಲ್ಲಿ ಒಂದು ಪ್ರಶ್ನೆಯನ್ನ ನಾನು ಕೇಳಿದ್ದೆ. ಏನದು? ಸಿಫಿಲಿಸ್ ಎಂಬುದು ಯಾವ ಸೂಕ್ಷ್ಮಾಣು ಜೀವಿಯಿಂದ ಹರಡುತ್ತೆ? ಸಿಫಿಲಿಸ್ ಅನ್ನೋದು ಗೊತ್ತಿದೆ, ಇದೊಂದು ಲೈಂಗಿಕ ಕಾಯಿಲೆ. Syphilis is spread by which micro organism? Okay, it is a sexually transmitted diseases ಅನ್ನೋದು ಗೊತ್ತಿದೆ. ಓಕೆ, ಇದು ಹರಡುವಂಥದ್ದು ಟ್ರೆಪೋನಿಮಾ ಪ್ಯಾಲಿಡಮ್. ಟ್ರೆಪೋನಿಮಾ ಪ್ಯಾಲಿಡಮ್ ಎಂಬ ಒಂದು ಸೂಕ್ಷ್ಮಾಣು ಜೀವಿಯಿಂದ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಹರಡುತ್ತೆ. ಓಕೆ, ಸುಮಾರು ಜನ ಆನ್ಸರ್ ಅನ್ನ ಮಾಡಿದಿರಾ, ಎಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇಂದಿನ ಕಾನ್ಸೆಪ್ಟು ಸಹಭಾಗಿತ್ವ ಮತ್ತು ನಿಯಂತ್ರಣ. Okay, control and coordination concept ಮೇಲೆ ನಾವು ಕ್ವಶನ್ ಆನ್ಸರ್ಸ್ ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದರಲ್ಲಿ ಫಸ್ಟ್ ಒನ್ನು, ಸಸ್ಯಗಳ ಬೆಳವಣಿಗೆ ಕುಂಠಿತಗೊಳಿಸುವಂತ ಹಾರ್ಮೋನುಗಳು. ಸಸ್ಯಗಳಲ್ಲಿ ಎರಡು ಬಗೆಯ ಹಾರ್ಮೋನುಗಳು ಕಂಡು ಬರುತ್ತೆ. ಒಂದು ಸಸ್ಯದ ಬೆಳವಣಿಗೆಯನ್ನ ವೃದ್ಧಿಸುವ ಹಾರ್ಮೋನ್ ಆದ್ರೆ, ಮತ್ತೊಂದು ಸಸ್ಯದ ಬೆಳವಣಿಗೆಯನ್ನ ಕುಂಠಿತಗೊಳಿಸುವ ಹಾರ್ಮೋನುಗಳು. ಇಲ್ಲಿ ಸಸ್ಯದ ಬೆಳವಣಿಗೆಯನ್ನ ಕುಂಠಿತಗೊಳಿಸುವ ಹಾರ್ಮೋನುಗಳು ಯಾವುದು ಅಂದ್ರೆ ಆಬ್ಸಿಸಿಕ್ ಆಮ್ಲ ಮತ್ತು ಇಥಿಲೀನ್. ಓಕೆ, ಅದೇ ಸಸ್ಯದ ಬೆಳವಣಿಗೆಯನ್ನ ವೃದ್ಧಿಸುವ ಹಾರ್ಮೋನುಗಳು ಅಂತ ಬಂದಾಗ ಅಲ್ಲಿ ಜಿಬರ್ಲಿನ್ ಬರುತ್ತೆ, ಸೈಟೋಕೈನಿನ್ ಬರುತ್ತೆ, ಆಕ್ಸಿನ್ ಬರುತ್ತೆ. ಓಕೆ, ಅಲ್ಲಿ ಮೂರು, ಒಟ್ಟು ಐದು ಹಾರ್ಮೋನುಗಳು, ಐದು ಪ್ರಮುಖ ಹಾರ್ಮೋನುಗಳನ್ನ ನಾವು ಸಸ್ಯಗಳ ದೇಹದಲ್ಲಿ ಗುರುತಿಸ್ತಾ ಹೋಗ್ತೇವೆ. Plant growth retarding hormones are abscisic acid and ethylene. First one is abscisic acid and another one is ethylene. Plant growth inhibitor hormones are, okay, there are three, namely auxins, gibberellins and cytokinins. Okay, ನೋಡಿ, ಮುಂದಿನ ಪ್ರಶ್ನೆ ಸೈಟೋಕೈನಿನ್ ಮೇಲೇನೆ ಇದೆ. ಕೋಶ ವಿಭಜನೆಗೆ ಸಹಾಯಕವಾಗುವ ಸಸ್ಯ ಹಾರ್ಮೋನು. ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಕೋಶ ವಿಭಜನೆಗೆ ಸಹಾಯಕವಾಗುವ ಸಸ್ಯ ಹಾರ್ಮೋನ್ ಯಾವುದು ಅಂದ್ರೆ ಅದು ಸೈಟೋಕೈನಿನ್ ಆಗಿರುತ್ತೆ.
Okay, plant hormone that helps in cell division is cytokinin. ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಒಟ್ಟು 5 ಹಾರ್ಮೋನುಗಳು, 5 ಹಾರ್ಮೋನುಗಳಲ್ಲಿ ಯಾವುದು ಬೆಳವಣಿಗೆಯನ್ನು ವೃದ್ಧಿಸುವಂಥದ್ದು, ಕುಂಠಿತಗೊಳಿಸುವಂಥದ್ದು, ಅವುಗಳ ಅನುಕೂಲಗಳೇನು, what are the importance of those hormones ಅನ್ನೋದನ್ನ ಒಂದು ಚಾರ್ಟ್ ರೂಪದಲ್ಲಿ ಬರ್ಕೊಂಡು ರೆಫರ್ ಮಾಡಿದ್ದೆ ಆದ್ರೆ ನಿಮಗೆ ಈಸಿ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, ಸುಳ್ಳನ್ನ ಪರೀಕ್ಷಿಸುವ ಪರೀಕ್ಷೆಯನ್ನ ಏನಂತ ಕರಿತೀವಿ? ಸುಳ್ಳನ್ನ ಪತ್ತೆ ಹಚ್ಚೋದಕ್ಕೆ ನಡೆಸುವಂತ ಪರೀಕ್ಷೆಯನ್ನ ಏನಂತ ಕರಿತೀವಿ ಅಂದ್ರೆ ಪಾಲಿಗ್ರಾಫ್ ಅಂತ ಕರಿತೀವಿ. A lie detector test is called by the name polygraph. ಸಾಮಾನ್ಯವಾಗಿ ಅಪರಾಧಿಗಳನ್ನ ಪತ್ತೆ ಹಚ್ಚೋದಕ್ಕೆ ಅಥವಾ ಅಪರಾಧಿಗಳು ತಾವು ಮಾಡಿದಂತಹ ಅವರ ತಪ್ಪುಗಳನ್ನ ಪತ್ತೆ ಹಚ್ಚೋದಕ್ಕೆ ಕೆಲವೊಂದು ಸೂಕ್ಷ್ಮ ಪರಿಸ್ಥಿತಿಗಳಲ್ಲಿ ಇದನ್ನ ಬಳಸ್ತಾ ಹೋಗ್ತಾರೆ. ಇನ್ನ ಮಾನವನ ದೇಹದ ಅತ್ಯಂತ ಚಿಕ್ಕ ಗ್ರಂಥಿ ಯಾವುದು? Which is the smallest gland in human body? ಮಾನವನ ದೇಹದ ಅತ್ಯಂತ ಚಿಕ್ಕ ಗ್ರಂಥಿ, that is pineal ಗ್ರಂಥಿ. The pineal gland is the smallest gland in the human body. Okay, ಇದು ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ನಡೆಯುವಂತಹ ಸಂತಾನೋತ್ಪತ್ತಿ ಗ್ರಂಥಿಗಳೇನಿದಾವೆ, ರಿಪ್ರೊಡಕ್ಟಿವ್ ಗ್ಲ್ಯಾಂಡ್ಸ್ ಅಂತ ನಾವೇನ್ ಕರ್ಕೊಳ್ತೀವಿ, ಅವುಗಳನ್ನ ನಿಯಂತ್ರಿಸುತ್ತೆ. It controls the reproductive functioning of the reproductive glands of our body. ಅದು ಅದರ ಪ್ರಮುಖವಾದಂತಹ ಕೆಲಸ. ಇನ್ನು ಮಾನವನ ಉನ್ನತ ಬುದ್ಧಿವಂತಿಕೆಗೆ ಕಾರಣವಾದ ಮೆದುಳಿನ ಭಾಗ ಯಾವುದು? ಇದು ಹಲವಾರು ಬಾರಿ ಕೇಳಿದ್ದಾರೆ. ಅವು ಅದ್ರ ಜೊತೆಗೆ ಇದು ಇಂಟ್ರೆಸ್ಟಿಂಗ್ ಸಹ ಹೌದು. ನಮಗೆ ಬೇರೆ ಜೀವಿಗಳಿಗೆ ಹೋಲಿಕೆ ಮಾಡಿದ್ರೆ ನಮಗೆ ಹೆಚ್ಚು ಬುದ್ಧಿವಂತಿಕೆ ಇದೆ. Okay, human have high intelligence because of the more development of which part of the brain? ಮಾನವನ ಉನ್ನತವಾದ ಬುದ್ಧಿವಂತಿಕೆಗೆ ಕಾರಣವಾದ ಮೆದುಳಿನ ಭಾಗ ಇನ್ the sense ಯಾವ ಭಾಗ ಹೆಚ್ಚು ಅಭಿವೃದ್ಧಿ ಹೊಂದಿರೋದ್ರಿಂದ ಹೆಚ್ಚು ಬುದ್ಧಿವಂತಿಕೆ ಇರೋದಕ್ಕೆ ಸಾಧ್ಯ ಆಗಿದೆ ಅಂದ್ರೆ cortex. Okay, cortex is the part of the brain which is responsible for high intelligence. ಮುಂದಿನ ಪ್ರಶ್ನೆಗೆ ಮೂವ್ ಆನ್ ಆಗೋಣ. ಬುದ್ಧಿಶಕ್ತಿಯ ಕೇಂದ್ರ, ಜ್ಞಾಪಕ ಶಕ್ತಿಯ ಕೇಂದ್ರ, ಪ್ರಜ್ಞೆಯ ಕೇಂದ್ರ, ಮಾನಸಿಕ ಚಟುವಟಿಕೆಗಳ ಕೇಂದ್ರವಾಗಿರುವ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ಅದೇ ಮಹಾಮಸ್ತಿಷ್ಕ.
ಬುದ್ಧಿವಂತಿಕೆ, ಜ್ಞಾಪಕ, ಪ್ರಜ್ಞೆ, ಮಾನಸಿಕ ಚಟುವಟಿಕೆಗಳು, ಈ ಎಲ್ಲಾ ಚಟುವಟಿಕೆಗಳು ಅಂದ್ರೆ more than 70% of function take place in the cerebrum. Okay, ನಮಗೆ ಗೊತ್ತಿದೆ ಮಹಾಮಸ್ತಿಷ್ಕ ಅನ್ನುವಂಥದ್ದು ನಮ್ಮ ಮೆದುಳಿನ ಅತ್ಯಂತ ದೊಡ್ಡ ಭಾಗ. ಓಕೆ, ಎರಡನೇ ಅತ್ಯಂತ ದೊಡ್ಡ ಭಾಗ ಅನುಮಸ್ತಿಷ್ಕ ಅಂತ ಕರಿತೀವಿ. ಅದ್ರ ಬಗ್ಗೆ ನಾವು ಒಂದು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಬೇಕಾದ್ರೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದೀವಿ. The large part of the brain which is the center of intelligence, memory, consciousness and mental activity is the cerebrum. Is the cerebrum. ಓಕೆನಾ? ಆ ಎಲ್ಲ ವಿಡಿಯೋಸು ನಿಮಗೆ Davangere Tutorial ಚಾನಲ್ ಮೇಲೆ ಸಿಗುತ್ತೆ. ಓಕೆ, ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು Davangere Tutorial ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. TET, PSTR, HSTR, GPSTR ಕ್ಲಾಸಸ್ಗೆ join ಆಗೋದಕ್ಕೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು, ಇನ್ ಪರ್ಟಿಕ್ಯುಲರ್ಲಿ TET ಹೊಸ ಬ್ಯಾಚಸ್ಸು ಸ್ಟಾರ್ಟ್ ಆಗಿದೆ. ಜಾಯ್ನ್ ಆಗೋದಕ್ಕೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು 8217670405 ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಕ್ಲಾಸಸ್ಗೆ ಜಾಯ್ನ್ ಆಗಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ನಾವು ಮೂವ್ ಆನ್ ಆಗ್ತೇನೆ. ನಮ್ಮ ದೇಹದ ನರ ವ್ಯವಸ್ಥೆಯಲ್ಲಿನ ಪರಾವರ್ತಿತ ಕ್ರಿಯೆಯ ಕೇಂದ್ರ ಯಾವುದು? ಪರಾವರ್ತಿತ ಕ್ರಿಯೆಯ ಕೇಂದ್ರ ಅಂತ ಯಾವ ಭಾಗವನ್ನ ಕರ್ಕೊಳ್ತೇವೆ? ಅದೇ ಮೆದುಳು ಬಳ್ಳಿ. ಅದೇ ಮೆದುಳು ಬಳ್ಳಿ. ಓಕೆನಾ? The center of reflex action of our nervous system is, okay, is brain stem or spinal cord. Brain stem or spinal cord. Okay sir, reflex action ಅಂದ್ರೆ ಏನು sir? It is an automatic response to external stimulus. Okay, ಅಂದ್ರೆ ಪರಿಸರದಲ್ಲಾಗುವಂತ ಬದಲಾವಣೆಗಳಿಗೆ, ಓಕೆ, ತಾನೇ ತಾನಾಗಿ ಉಂಟಾಗುವಂತಹ, ಅನೈಚ್ಛಿಕವಾಗಿ ತಾನೇ ತಾನಾಗಿ ಉಂಟಾಗುವಂತಹ ಪ್ರಕ್ರಿಯೆಯನ್ನೇ ನಾವು ಪರಾವರ್ತಿತ ಕ್ರಿಯೆ ಅಂತ ಕರ್ಕೊಳ್ತೀವಿ. ಇದು ಸಂಪೂರ್ಣವಾಗಿ ಮೆದುಳು ಬಳ್ಳಿಯಲ್ಲಿ ನಡೀತಾ ಹೋಗುತ್ತೆ. ಓಕೆನಾ? ಅದಕ್ಕೆ ಮೆದುಳು ಬಳ್ಳಿ ಅನ್ನುವಂಥದ್ದು ಪರಾವರ್ತಿತ ಪ್ರತಿಕ್ರಿಯೆಯ ಕೇಂದ್ರ ಅಂತ ನಾವು ಗುರುತಿಸ್ಕೊಳ್ತೇವೆ. ರೈಟ್. ಫಾರ್ ಎಕ್ಸಾಂಪಲ್, ನಾವೊಂದು ಮುಳ್ಳನ್ನ ತುಳಿದಾಗ್ಲೋ ಅಥವಾ ಒಂದು ಬಿಸಿ ವಸ್ತುವನ್ನು ಮುಟ್ಟಿದಾಗ್ಲೋ ಆಟೋಮೆಟಿಕ್ ಆಗಿ ನಮ್ಮ ಕೈ ಅಥವಾ ಕಾಲುಗಳನ್ನ ಹಿಂದಕ್ಕೆ ತಗೊಳ್ತೀವಿ. ಕಾರಣ ಮೆದುಳು ಬಳ್ಳಿ ಅಂದ್ರೆ ಅದೊಂದು ಪರಾವರ್ತಿತ ಕ್ರಿಯೆ. ಇನ್ಸ್ಟಂಟ್ ಆಗಿ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ ಅಂದ್ರೆ that is because of spinal cord. Okay, ಆ ಪ್ರೋಸೆಸ್ ನಡೆಯುತ್ತೆ. 5 ಸ್ಟೇಜಸ್ ಅಲ್ಲಿ ಆ ಪ್ರೋಸೆಸ್ ನಡೆಯುತ್ತೆ. ಇನ್ನು 1 ವರ್ಷದ ಮಗುವಿನ ಮೆದುಳಿನ ಸರಾಸರಿ ತೂಕ ಎಷ್ಟು? 1 ವರ್ಷದ ಮಗು, ಆ ಮಗುವಿನ ಸರಾಸರಿ ತೂಕ ಎಷ್ಟು ಅಂದ್ರೆ 1000 ಗ್ರಾಮಗಳು. The average weight of 1 year old child brain is 1000 grams.
ಓಕೆನಾ? ಎಷ್ಟಿರುತ್ತೆ ಅಂದ್ರೆ 1000 ಗ್ರಾಮ್ಗಳಿರುತ್ತೆ. ಅದೇ ವಯಸ್ಕ ಮಾನವನ ಮೆದುಳಿನ ಸರಾಸರಿ ತೂಕ ಎಷ್ಟು ಅಂತಂದ್ರೆ 1400 ಗ್ರಾಮ್ ಇರುತ್ತೆ. ಓಕೆ, 1400 ಗ್ರಾಮ್ಸ್. ವುಮೆನ್ ಅಂದ್ರೆ ಮಹಿಳೆಯರಲ್ಲಿ 1260 ಗ್ರಾಮ್ಸ್ ಇರುತ್ತೆ. ಆಗ ತಾನೇ ಹುಟ್ಟಿದಂತಹ ಜನಿಸಿದಂತಹ ಮಗುವಿನ ಮೆದುಳಿನ ಸರಾಸರಿ ತೂಕ, ಓಕೆ, ನ್ಯೂ ಬಾರ್ನ್ ಬೇಬಿ ಸರಾಸರಿ ತೂಕ 350 ಗ್ರಾಮ್ ಇರುತ್ತೆ. ಓಕೆ, ಇದು ವಯಸ್ಕ ಮಾನವನ ಮೆದುಳಿನ ತೂಕವನ್ನ ಒಂದೆರಡು ಮೂರು ಬಾರಿ ಕ್ವಶನ್ನ ಕೇಳಿದ್ದಾರೆ. ರೈಟ್. ನಮ್ಮ ದೇಹದಲ್ಲಿ ಈ ಉಸಿರಾಟ ಕ್ರಿಯೆ ಇರ್ಬೋದು, ಜೀರ್ಣಕ್ರಿಯೆ ಇರ್ಬೋದು, ರಕ್ತದ ಒತ್ತಡ ಇರ್ಬೋದು, ಅಥವಾ ಈ ರಕ್ತ ಪರಿಚಲನೆ ಇರ್ಬೋದು, ಇವೆಲ್ಲ ಅನೈಚ್ಛಿಕ ಚಟುವಟಿಕೆಗಳು. ಅನೈಚ್ಛಿಕ ಅಂತಂದ್ರೆ ಯಾವ ಚಟುವಟಿಕೆಗಳನ್ನ ಅಥವಾ ಅನೈಚ್ಛಿಕ ಕ್ರಿಯೆಗಳು ಅಂತ ಕರಿತೀವಿ. ಯಾವ ಕ್ರಿಯೆಗಳನ್ನ ನಾವು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಇಲ್ವೋ, ನಾವು ನಿಯಂತ್ರಿಸೋದಕ್ಕೆ ಸಾಧ್ಯ ಇಲ್ವೋ ಅವುಗಳನ್ನ ನಾವು ಅನೈಚ್ಛಿಕ ಕ್ರಿಯೆಗಳು ಅಂತ ಕರಿತೀವಿ. ಐಚ್ಛಿಕ ಮತ್ತು ಅನೈಚ್ಛಿಕ. ಐಚ್ಛಿಕ ಅಂದ್ರೆ ನಮ್ಮ ಕಂಟ್ರೋಲಲ್ಲಿ ಇರೋದು, ಅನೈಚ್ಛಿಕ ಅಂದ್ರೆ ನಮ್ಮ ಕಂಟ್ರೋಲಲ್ಲಿ ಇಲ್ಲದೆ ಇರೋದು. ಓಕೆ, ಉಸಿರಾಟ ನಮ್ಮ ಕಂಟ್ರೋಲಲ್ಲಿ ಇಲ್ಲ, ಜೀರ್ಣಕ್ರಿಯೆ, ರಕ್ತದ ಒತ್ತಡ ಇದು ತಾನೇ ತಾನಾಗಿ ನಡೆಯುವಂತಹ ಕ್ರಿಯೆಗಳು. ಈ ಕ್ರಿಯೆಗಳನ್ನ ನಿಯಂತ್ರಿಸೋದಕ್ಕೆ ಮೆದುಳಿನಲ್ಲಿ ಒಂದು ಭಾಗ ಇದೆ. ಯಾವ್ದದು? Medulla oblongata. Please note which one? Medulla oblongata. Right. ಇದನ್ನು ಸಹ ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. The part of the brain that controls involuntary activities such as breathing, digestion and blood pressure is medulla oblongata. Please note. Right. These activities which are not under the control of us. ಮುಂದಿನ ಪ್ರಶ್ನೆ, ಮೆದುಳನ್ನು ರಕ್ಷಿಸುವಂತಹ ಪದರ ಯಾವುದು? ನಮ್ಮ ಮೆದುಳನ್ನ ರಕ್ಷಿಸುವಂತಹ ಪದರ ಯಾವುದು ಅಂದ್ರೆ ಅದು meninges. The layer that protects the brain is called meninges. Meninges is the combination of three layers. Okay. Outer dura mater, inner pia mater and middle arachnoid. Okay, dura mater, pia mater ಮತ್ತು ಆರ್ಕೊನಾಯ್ಡ್ ಎಂಬ ಮೂರು ಪದರಗಳಿಂದ ಆಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಮೆನೆಂಜಿಸ್. ಓಕೆ, ಈ ಮೆನೆಂಜಿಸ್ ಎಂಬ ಪದರ ನಮ್ಮ ಮೆದುಳನ್ನ ಏನ್ ಮಾಡುತ್ತೆ? ರಕ್ಷಿಸುತ್ತೆ. ಓಕೆ, ಇದಿಷ್ಟು ಈ ಒಂದು ತರಗತಿಯ 10 ಪ್ರಮುಖ ಪ್ರಶ್ನೆಗಳಾಯ್ತು.
ಸಹಭಾಗಿತ್ವ ಮತ್ತು ನಿಯಂತ್ರಣ, control and coordination concept ಮೇಲೆ. ಈ ದಿನದ ಪ್ರಶ್ನೆ ಅಂದ್ರೆ ಈ ಕಾನ್ಸೆಪ್ಟ್ ಅಲ್ಲಿ ಕೇಳ್ತಾ ಇರುವಂತ ಪ್ರಶ್ನೆ, MRI ನ ವಿಸ್ತೃತ ರೂಪವೇನು? What is the expanded form of MRI? MRI scanning ಅಂತ ಹೇಳ್ತೀವಿ, ಹೌದಲ್ವಾ? MRI ನ ವಿಸ್ತೃತ ರೂಪ ಏನು ಅನ್ನೋದನ್ನ ನೀವು ಕಾಮೆಂಟ್ ಮಾಡಿ. ಕ್ಲಾಸ್ ಹೇಗಿತ್ತು ಅನ್ನೋದನ್ನ ನಿಮ್ಮ ಲೈಕ್ ಮತ್ತು ಕಮೆಂಟ್ಗಳ ಮುಖಾಂತರ ತಿಳಿಸಿ. ಕ್ಲಾಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ ಸ್ನೇಹಿತರೆ. Davangere Tutorial ಚಾನಲ್ ಲಿಂಕನ್ನು ಹೆಚ್ಚೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಕ್ಲಾಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಇದೇ ಥರ ತರಗತಿಗಳು ಬೇಕು ಅಂದರೆ ನೀವು ಮಾಡಬೇಕಾಗಿರೋದು ಲೈಕು, ಕಾಮೆಂಟು, ಶೇರು. ಇನ್ನೂ ಏನಾದರೂ ಬೇರೆ ರೀತಿಯಲ್ಲಿ ಇರಬೇಕು ಅನ್ನೋದಾದರೂ ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಎಲ್ಲ ಎಕ್ಸಾಮ್ಸ್ಗೂ ಯೂಸ್ ಆಗುತ್ತೆ ಅಂತ ಮತ್ತೊಮ್ಮೆ ತಿಳಿಸ್ತಾ ಕ್ಲಾಸನ್ನು ಇಲ್ಲಿಗೆ ನಾನು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ, ಧನ್ಯವಾದಗಳು.